ಹಾಯ್ ಎಲ್ಲರಿಗೂ, welcome to Sushila Kannada vlogs. ಇವತ್ತು ನಾನು ಎಗ್ ಕರಿ ಯಾವ ಥರ ಮಾಡೋದಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರೆ ಪ್ಲೀಸ್ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವಾಗ ಬೇಕಾಗುವಂಥ ಪದಾರ್ಥಗಳು ಏನೇನಂತ ನೋಡ್ಕೋಣ. ಟೊಮೆಟೊ, ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ, ಕರಿಬೇವು, ಹಸಿ ಶುಂಠಿ ಹಾಗೆ ಬೆಳ್ಳುಳ್ಳಿ ಒಂದು ಏಳೆಂಟು ಹೆಸಳನ್ನು ತೊಗೊಂಡೀನಿ. ನಿಮ್ಗೆ ಹೋಗ್ತಾ ಹೋಗ್ತಾ ನಾನು ಏನೇನು ಹಾಕ್ತಾ ಇದ್ದೀನಿ ಅಂತ ಕೂಡ ನಾನು ಹೇಳ್ತೀನಿ. ಇವಾಗ ಅಷ್ಟೇ ತರಕಾರಿ ಅಷ್ಟೇ ತೋರ್ಸೀನಿ ನಾನು. ನೋಡ್ರಿ, ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟೀನಿ. ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕೀನಿ. ಎಣ್ಣೆ ಚೆನ್ನಾಗಿ ಕಾಯಬೇಕು. ನಾನು ಮೊದಲು ಎಗ್ಗನ್ನು ಬಾಯ್ಲ್ ಮಾಡಿಕೊಂಡು ಸಿಪ್ಪೆ ತೆಗೆದೇ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಒಂಚೂರು ಖಾರ ಹಾಕಿಬಿಟ್ಟು ಎಗ್ಗನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಎಗ್ಗನ್ನು ಕಟ್ ಮಾಡಿಲ್ಲ. ಒಂದು ಸ್ವಲ್ಪ ನೀವು ಸೇಮ್ ಎಣ್ಗಾಯಿಗೆ ಯಾವ ಥರ ಕಟ್ ಮಾಡ್ತಿಲ್ಲ ಆ ಥರ ಕಟ್ ಮಾಡಿ ಕೂಡ ನೀವು ಫ್ರೈ ಮಾಡ್ಕೋಬೋದು. ನಾನು ಇಲ್ಲಿ ಚಾಕುದೇನು ತುದಿ ಇರ್ತೈತಿಲ್ಲ, ಸುತ್ತು ಕಟ್ಟಿ ಅದು ಎಲ್ಲ ಏನು ಮಾಡೇನಂದ್ರೆ ಸಣ್ಣ ಸಣ್ಣ ಸಣ್ಣದಾಗಿ ಹೋಲ್ಗಳನ್ನು ಮಾಡಿಬಿಟ್ಟೇನಿ. ಆ ಥರ ಮಾಡೋದ್ರಿಂದ ಏನಾಗ್ತೈತಿ, ಒಳಗಡೆ ಎಲ್ಲ ಎಣ್ಣೆ ಕೂಡ ಹೀರ್ಕೋತೈತಿ ಮತ್ತು ನಾವೇನು ಈ ಖಾರ ಉಪ್ಪು ಅದು ಹಾಕಿವಲ್ಲ ಅದನ್ನು ಕೂಡ ಮಸಾಲೆನ ಅದು ಹೀರ್ಕೋತೈತಿ. ಇದರಿಂದ ಎಗ್ ತುಂಬಾ ಸಾಫ್ಟ್ ಕೂಡ ಆಗ್ತೈತಿ ಮತ್ತು ತಿನ್ನೋಕೆ ಕೂಡ ಅಷ್ಟೇ ಚೆನ್ನಾಗಿರ್ತೈತಿ. ನೋಡಿರಿ, ಇದನ್ನು ನಾನು ಸ್ಪೂನ್ಲೇ ಜಾಸ್ತಿ ಫ್ರೈ ಮಾಡೋಕೆ ಹೋಗಿಲ್ಲ, ಯಾಕಂದ್ರೆ ಎಲ್ಲ ಎಗ್ ಕಟ್ ಆಗ್ತೈತಿ. ನಾನ್ ಸ್ಟಿಕ್ ಪಾತ್ರೆ ಇದ್ರೆ ತಳ ಹಿಡ್ಕೊಂಗಿಲ್ಲ, ಬಟ್ ಈ ಥರ ಪಾತ್ರೆ ಒಳಗೆ ತಳ ಹಿಡ್ಕೋತೈತಿ. ಹಾಗಾಗಿ ನಾನು ಈ ಥರ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಚೆನ್ನಾಗಿ ಫ್ರೈ ಆಗ್ತೈತಿ ಮತ್ತು ತಳ ಕೂಡ ಹಿಡ್ಕೊಂಗಿಲ್ಲ. ಇದನ್ನ ಫ್ರೈ ಮಾಡಿಬಿಟ್ಟು ನಾನು ಪಕ್ಕಕ್ಕೆ ಇಟ್ಕೋತಾ ಇದ್ದೀನಿ. ಇವಾಗ ಅದೇ ಪಾತ್ರೆಗೆ ಇನ್ನೊಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಅದೇ ಎಣ್ಣೆಗೆ ಒಂದೆರಡು ಲವಂಗ, ದಾಲ್ಚಿನ್ನಿ ಮತ್ತು ಮೆಣಸಿನ್ಕಾಳನ್ನು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಆಮೇಲೆ ಇದನ್ನು ಮ ನಾವೇನು ರುಬ್ಬಿರ್ತೀವಲ್ಲ ಮಸಾಲೆ, ಅವಾಗ ಹಾಕಿ ರುಬ್ತಾ ಇದ್ದೀನಿ. ಇದನ್ನು ನೀವು ಬೇಡ ಅಂತಂದ್ರೆ ಕೂಡ ಸ್ಕಿಪ್ ಕೂಡ ಮಾಡ್ಕೋಬೋದು. ನೋಡಿರಿ, ಎಣ್ಣೆಗೂ ಇದಕ್ಕೆ ನಾನು ಮತ್ತು ಈರುಳ್ಳಿ ಮತ್ತು ಕರಿಬೇವು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದ ನಂತರ ನಾನಲ್ಲಿ ಟೊಮೆಟೊ ಕೂಡ ಹಾಕೋತಾ ಇದ್ದೀನಿ. ಟೊಮೆಟೊ ಕೂಡ ಫುಲ್ ಸಾಫ್ಟ್ ಆಗಬೇಕು, ಅಲ್ಲಿವರೆಗೆ ನಾನು ಫ್ರೈ ಮಾಡ್ಕೋತೀನಿ. ಇಲ್ಲೇ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಟ್ಟು ಅಂದ್ರೆ ತುಂಬಾ ಒಳ್ಳೆಯದು. ಯಾಕಂದ್ರೆ ಮುಂದೆ ಏನಾಗ್ತೈತಿ, ನಾವು ಫ್ರೈ ಮಾಡ್ಕೋಬೇಕಾದ್ರೆ ಅವಾಗ ಅಷ್ಟೊಂದು ತಳ ಹಿಡ್ಕೊಂಡ್ಬಿಡ್ತೈತಿ ಅದು. ಹಾಗಾಗಿ ಇಲ್ಲೇ ನಾವು ಸಾಫ್ಟಾಗಿ ಫ್ರೈ ಮಾಡ್ಕೊಂಡ್ಬಿಟ್ಟು ಅಂದ್ರೆ ನೋಡಿರಿ ಈ ಥರ ಆಗಬೇಕು. ನಾನು ಬೆಳ್ಳುಳ್ಳಿ ಕೂಡ ಹಾಕೀನಿ, ಅದು ಸ್ವಲ್ಪ ಸ್ಕಿಪ್ ಆಗಿದೆ ನೋಡಿರಿ. ಬೆಳ್ಳುಳ್ಳಿ ಕೂಡ ಹಾಕಿಬಿಟ್ಟೀನಿ ಆವಾಗಲೇ. ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಕೊನೆಗೆ ನಾನು ಇಲ್ಲಿ ಹಸಿ ಶುಂಠಿ ಹಾಕ್ತಾಯಿದ್ದೀನಿ. ನಮ್ಮ ಕಡೆ ಅಲ್ಲ ಅಂತೇವು. ಆಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ, ಮತ್ತು ಇಲ್ಲಿ ನೀವು ಹಸಿ ಕೊಬ್ಬರಿ ಇರ್ತೈತಿಲ್ಲ ಅದನ್ನು ಕೂಡ ನೀವು ಹಾಕೋಬೋದು. ನಾನು ಇಲ್ಲಿ ಒಂದು ಸ್ವಲ್ಪ ಒಣ ಕೊಬ್ಬರಿ ಇತ್ತು ಪುಡಿ ಮಾಡಿದ್ದ, ಅದನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ನೀವು ಆ ಥರ ಇತ್ತಂದ್ರೆ ಕಟ್ ಮಾಡಿ ಕೂಡ ನೀವು ಇದ್ರೊಳಗೆ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡು ನೀವು ಇದನ್ನು ರುಬ್ ಮಿಕ್ಸರ್ದಲ್ಲಿ ರುಬ್ಬಿಟ್ಕೋಬೇಕು. ಇದು ಸ್ವಲ್ಪ ತಣ್ಣಗಾದ ನಂತರ ನೀವು ರುಬ್ಬಿ ಇಟ್ಕೋರಿ. ನೋಡಿರಿ, ಮತ್ತು ನನ್ನ ಪಾತ್ರೆಗೆ ಮತ್ತೆ ಎಣ್ಣೆ ಹಾಕ್ತಾಯಿದ್ದೀನಿ. ಇದು ಲಾಸ್ಟ್ದು ಒಗ್ಗರಣೆಗೆ. ಈಗೆಲ್ಲ ನಾವು ತಯಾರು ಮಾಡಿ ಇಟ್ಕೊಂಡೇವಲ್ಲ, ಅದಕ್ಕೆ ಏನು ಒಗ್ಗರಣೆ ಹಾಕಬೇಕು. ಎಣ್ಣೆ ಕೂಡ ಚೆನ್ನಾಗಿ ಕಾಯಬೇಕು. ಎಣ್ಣೆ ಚೆನ್ನಾಗಿ ಕಾದ ನಂತರ ಸಾಸಿವೆ ಮತ್ತು ಜೀರಿಗೆ ಹಾಕ್ತಾಯಿದ್ದೀನಿ. ಇನ್ನೊಂದು ನಾನು ಆವಾಗಲೇ ಲವಂಗ ಮತ್ತು ಚಕ್ಕೆ ಅದು ಏನಿತ್ತಲ್ಲ ಅದನ್ನು ಕೂಡ ನಾನು ಅದು ರುಬ್ಬುವಾಗ ಅದ್ರೊಳಗೆ ಹಾಕಿಬಿಟ್ಟು ರುಬ್ಬಿ ಇಟ್ಕೊಂಡಿದ್ದೀನಿ. ನೋಡಿರಿ, ಸ್ವಲ್ಪ ಸಾಸಿವೆ ಜೀರಿಗೆ ಹಾಗೆ ಸ್ವಲ್ಪ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದು ಈರುಳ್ಳಿ ಮತ್ತು ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಇದು ಫ್ರೈ ಆಗಬೇಕು. ನೋಡಿರಿ, ಇವಾಗ ಫ್ರೈ ಆಗೈತಿ. ನಾನು ಏನೇನು ಮಸಾಲ ಹಾಕ್ತಾಯಿದ್ದೀನಿ ಕೂಡ ಅಂತ ಹೇಳಿ ನಿಮ್ಗೆ ಸ್ಕ್ರೀನ್ ಮೇಲೆ ಬಿಟ್ಟೇನಿ ನಾನು. ಸಾಂಬಾರು ಪೌಡ್ರು, ಗರಂ ಮಸಾಲ, ಖಾರದ ಪುಡಿ, ಕೊತ್ತಂಬರಿ ಮತ್ತು ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ. ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ನಾನು ಇಲ್ಲಿ ಸ್ವಲ್ಪ ಮಾಡ್ತಾಯಿರೋದ್ರಿಂದ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಎಲ್ಲ ಒಂದು ಅರ್ಧ ಅರ್ಧ ಟೀ ಸ್ಪೂನ್ ಹಾಕಿದರೆ ಸಾಕಾಗುತ್ತೆ. ನಿಮ್ಗೆ ಖಾರ ಎಷ್ಟು ಬೇಕಲ್ಲ ಅಷ್ಟು ನೀವು ನೋಡ್ಕೊಂಡು ಹಾಕೋಬೋದು. ಇನ್ನೊಂದು ಇಲ್ಲಿ ನಿಮ್ಗೆ ಕಲರ ತುಂಬಾ ಕೆ ರೆಡ್ ಕಲರ್ ಕೆಂಪು ಬೇಕಾಗಿತ್ತಂದ್ರೆ ನೀವು ಬ್ಯಾಡಗಿ ಮೆಣಸಿನ ಪುಡಿ ಅಷ್ಟು ಹಾಕ್ರಿ, ಮತ್ತು ಅರ್ಶಿನ ಪುಡಿ ಹಾಕಕ್ಕೆ ಹೋಗ್ಬೇಡ್ರಿ. ಅರ್ಶಿನ ಪುಡಿ ಹಾಕಿದ್ರೆ ಅಷ್ಟೊಂದು ಕಲರ್ ಬರೋದಿಲ್ಲ. ನಾನು ಇಲ್ಲಿ ಹಾಕೀನಿ, ನಂದು ಹಳದಿ ಕಲರ ಬರುತ್ತೆ. ನಿಮ್ಗೆ ರ ಸೇಮ್ ಹೋಟೆಲ್ ಥರ ಕಲರ್ ಕಾಣಬೇಕಂದ್ರೆ ನೀವು ಅರ್ಶಿನ ಪುಡಿಯನ್ನು ಸ್ಕಿಪ್ ಮಾಡ್ಬೋದು. ನೋಡಿರಿ, ಎಲ್ಲ ಈಗೇನು ರುಬ್ಬಿಟ್ಕೊಂಡಿಲ್ಲ ಮಸಾಲೆ ಅದನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಏನು ಮಾಡ್ಕೋಬೇಕಂದ್ರೆ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಇದು ಕೂಡ ಎಣ್ಣೆ ಬಿಡಬೇಕದು, ನೋಡ್ಬೋದು ನೀವು ಇಲ್ಲಿ. ಯಾಕಂದ್ರೆ ತಳ ಹಿಡ್ಕೊತಿ, ಹಾಗಾಗಿ ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ಕುದಿಸ್ಕೋಬೇಕು. ಮಸಾಲೆ ಅದು ಎಲ್ಲ ಒಂದೇ ಹದಕ್ಕಾಗಬೇಕು.
ನಿಮ್ಗೆ ಎಷ್ಟು ಅದರದ್ದು ಎಷ್ಟು ಪೇಸ್ಟ್ ಅಂದರೆ ಎಷ್ಟು ನಿಮ್ಗೆ ಕರಿ ಗ ತಿಳು ಅಥವಾ ಗಟ್ಟಿ ಬೇಕಲ್ಲ ಅದನ್ನು ನೀವು ನೋಡ್ಕೊಂಡು ನೀರು ಹಾಕ್ಕೋಬೋದು. ಇಲ್ಲಿ ನಾನು ಮತ್ತೆ ಇದಕ್ಕೆ ಹುಣಸೆ ರಸ ಮತ್ತು ಉಪ್ಪು ಮತ್ತು ಒಂಚೂರು ಬೆಲ್ಲ ಹಾಕೇನಿ. ಇವಾಗ ಏನು ಫ್ರೈ ಮಾಡಿ ಇಟ್ಕೊಂಡಿದ್ದಿಲ್ಲ ಲಾಸ್ಟಕ್ಕೆ ನಾನು ಎಗ್ ಹಾಕ್ತಾಯಿದ್ದೀನಿ. ಎಗ್ ಏನ ಮೊದಲು ಫ್ರೈ ಮಾಡಿವು, ಜಾಸ್ತಿ ಏನು ಕುದ್ಸ್ಕೋಕೆ ಹತ್ತಂಗಿಲ್ಲ, ಒಂದು ಕುದಿ ಬಂದ್ರೆ ಸಾಕಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಇದು. ನೀವು ಕೂಡ ಟ್ರೈ ಮಾಡಿ ನೋಡಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಬಾಯ್ ಬಾಯ್.